ಮೂರನೇ ಅವಧಿಗೆ ಅಧಿಕಾರಕ್ಕೇರಲು ಹಾತೊರಿತಾ ಇರುವಂತಹ ಮೋದಿ ಎದುರಲ್ಲಿ ಮಂದಿರ ಬಿಟ್ರೆ ಧ್ರುವೀಕರಣ ರಾಜಕೀಯಕ್ಕೆ ಬಾಕಿ ಇದ್ದಂತಹ ಇನ್ನೂ ಒಂದು ಅಸ್ತ್ರವನ್ನ ಈಗ ಪ್ರಯೋಗ ಮಾಡಲಾಗಿದೆ. ಚುನಾವಣೆ ಇನ್ನೇನು ಘೋಷಣೆಯಾಗಲಿದೆ ಅನ್ನುವಂತಹ ಹೊತ್ತಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ CAA ಜಾರಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಇದರೊಂದಿಗೆ ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಮೂವತ್ತೊಂದರವರೆಗೆ ಭಾರತಕ್ಕೆ ವಲಸೆ ಬಂದಂತಹ ಬಾಂಗ್ಲಾದೇಶ, ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದ ಹಿಂದೂ, ಸಿಖ್, ಜೈನ, ಬೌದ್ಧ, ಪಾರ್ಸಿ ಹಾಗೂ ಕ್ರೈಸ್ತರಿಗೆ ದೇಶದ ಪೌರತ್ವವನ್ನ ನೀಡೋದಿಕ್ಕೆ ಮೋದಿ ಸರ್ಕಾರ ಶುರು ಮಾಡಲಿದೆ. ನಾಲ್ಕು ವರ್ಷಗಳ ಹಿಂದೆನೆ ಅಂಗೀಕಾರಗೊಂಡಿದ್ದಂತಹ ಈ ಕಾಯ್ದೆಯನ್ನ ಈಗ ಸರಿಯಾದಂತ ಹೊತ್ತನ್ನ ನೋಡ್ಕೊಂಡೆ ಜಾರಿಗೊಳಿಸೋದಿಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಅತ್ತ ಸುಪ್ರೀಂ ಕೋರ್ಟ್ನಲ್ಲಿ ಎಲೆಕ್ಟೊರಲ್ ಬಾಂಡ್ಗಳ ವಿವರ ನಾಳೆ ಸಂಜೆಯೊಳಗೆ ಕೊಡಬೇಕು ಅಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಹೇಳಿದಂತಹ ಸಂಜೆನೆ ಇತ್ತ CAA ಅಧಿಸೂಚನೆ ಹೊರಬಿದ್ದಿದೆ. ಹಾಗಾದ್ರೆ CAA ಜಾರಿ ಹಿಂದಿನ ಬಿಜೆಪಿ ಲೆಕ್ಕಾಚಾರಗಳು ಏನೇನು? ಅದರ ಹೆಸರಲ್ಲಿ ಏನೇನೆಲ್ಲ ಮುಚ್ಚ ಹಾಕುವಂತಹ ಹುನ್ನಾರ ಬಿಜೆಪಿ ಸರ್ಕಾರದ್ದಾಗಿದೆ. ನಾಲ್ಕು ವರ್ಷಗಳಿಂದ ಜಾರಿಗೊಳಿಸಲಿಕ್ಕಾಗದಂತಹ ಈ ಕಾಯ್ದೆಯನ್ನ ಈಗ ಜಾರಿಗೊಳಿಸುವಲ್ಲಿ ಇರಬಹುದಾದಂತಹ ಸವಾಲುಗಳು ಏನಿರಬಹುದು? ಬಿಜೆಪಿಗೆ ಇದರಿಂದ ರಾಜಕೀಯ ಲಾಭ ಸಿಗಬಹುದಾ? ಕಾಂಗ್ರೆಸ್ ಸಹಿತ ಇಂಡಿಯಾ ವಿಪಕ್ಷ ಮೈತ್ರಿಕೂಟದ ನಡೆ ಏನಿರಲಿದೆ? ಮೊದಲಿಗೆ CAA ಏನು ಅನ್ನೋದನ್ನ ಸ್ಥೂಲವಾಗಿ ನಾವು ಗಮನಿಸಿದ್ರೆ ಅದರ ಹಿಂದಿನ ಹಿಕಮತ್ತುಗಳು, ಲೆಕ್ಕಾಚಾರಗಳು ಅರ್ಥವಾಗುತ್ತಾ ಹೋಗುತ್ತವೆ. ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದ ಮುಸ್ಲಿಮೇತರ ವಲಸಿಗರಿಗೆ ಭಾರತೀಯ ಪೌರತ್ವವನ್ನ ನೀಡೋದಕ್ಕೆ ಸಂಬಂಧಿಸಿದಂತಹ ಕಾಯ್ದೆ ಇದು. ಸಾವಿರದ ಒಂಬೈನೂರ ತೊಂಬತ್ತೈದರ ಪೌರತ್ವ ಕಾಯ್ದೆಗೆ ತಿದ್ದುಪಡಿ ಮಾಡಿ ಇದನ್ನ ರೂಪಿಸಲಾಗಿದೆ. ಹಳೆಯ ಕಾಯ್ದೆ ಪ್ರಕಾರ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂ, ಸಿಖ, ಜೈನ, ಬೌದ್ಧ, ಪಾರ್ಸಿ ಹಾಗೂ ಕ್ರೈಸ್ತ ಧರ್ಮೀಯ ವಲಸಿಗರು ಭಾರತದಲ್ಲಿ ಹನ್ನೆರಡು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಸಮಯದಿಂದ ವಾಸ ಇದ್ದಲ್ಲಿ ಮಾತ್ರ ಇಲ್ಲಿನ ಪೌರತ್ವ ಪಡೆಯೋದಕ್ಕೆ ಅವರು ಅರ್ಹರಾಗಿದ್ರು. ಆದ್ರೆ ಹೊಸ ಕಾಯ್ದೆಯ ಪ್ರಕಾರ ಅವರೆಲ್ಲ ಭಾರತದಲ್ಲಿ ಆರು ವರ್ಷ ವಾಸ ಇದ್ರೆ ಇಲ್ಲಿನ ಪೌರತ್ವವನ್ನ ಪಡೆಯೋದಕ್ಕೆ ಅವರು ಅರ್ಹರಾಗಿರ್ತಾರೆ. ಆದ್ರೆ ಇತರ ರಾಷ್ಟ್ರಗಳ ವಲಸಿಗ ಮುಸ್ಲಿಮರನ್ನ ಈ ಕಾಯ್ದೆಯ ವ್ಯಾಪ್ತಿಯಿಂದ ಹೊರಗಿಡಲಾಗಿದೆ. ನೆರೆಯ ರಾಷ್ಟ್ರಗಳಲ್ಲಿ ಧರ್ಮದ ಆಧಾರದಲ್ಲಿ ಕಿರುಕುಳಕ್ಕೊಳಗಾಗಿ ಭಾರತಕ್ಕೆ ಬಂದಿರುವಂತಹ ಮುಸ್ಲಿಮೇತರ ವಲಸಿಗರು ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಮೂವತ್ತೊಂದರೊಳಗೆ ಬಂದವರಾಗಿದ್ದಲ್ಲಿ ಈ ಕಾಯ್ದೆ ಅಡಿಯಲ್ಲಿ ಪೌರತ್ವಕ್ಕೆ ಅರ್ಹರಾಗಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಹನ್ನೊಂದರಂದು ಇದು ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿತ್ತು. ಆಗಿನಿಂದ ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿವರೆಗೂ ದೇಶಾದ್ಯಂತ CAA ವಿರೋಧಿ ಪ್ರತಿಭಟನೆಗಳು ತೀವ್ರ ರೀತಿಯಲ್ಲಿ ನಡೆದಿದ್ವು. ನೂರಕ್ಕೂ ಅಧಿಕ ಮಂದಿ ಈ ಒಂದು ಪ್ರತಿಭಟನೆಯಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರು. ಈಶಾನ್ಯ ದೆಹಲಿ ಗಲಭೆ ಹಾಗೂ ಹತ್ಯಾಕಾಂಡಕ್ಕೂ ಕೂಡ ಇದು ಕಾರಣ ಆಗಿತ್ತು. ಅಧಿಸೂಚನೆ ಜಾರಿಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಿಂದಲೂ ಪದೇ ಪದೇ ಕಾಲಾವಕಾಶ ವಿಸ್ತರಣೆಯನ್ನ ಕೇಳಿತ್ತು. ಈ ಕಾಯ್ದೆಯಿಂದ ಸಂವಿಧಾನದ ಆರನೇ ಪರಿಚ್ಛೇದದ ಅಡಿಯಲ್ಲಿ ಬರುವಂತಹ ಪ್ರದೇಶಗಳಿಗೆ, ಅಂದ್ರೆ ಬುಡಕಟ್ಟು ಪ್ರಾಬಲ್ಯ ಹೊಂದಿರುವಂತಹ ಸ್ವಾಯತ್ತ ಜಿಲ್ಲಾ ಮಂಡಳಿಗಳಿರುವ ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂಗಳಿಗೆ ಅನ್ವಯ ಆಗೋದಿಲ್ಲ ಅಂತ ಹೇಳಲಾಗತ್ತೆ. ಹಾಗೆಯೇ ಒಂದು ರಾಜ್ಯದ ನಿರ್ದಿಷ್ಟ ಪ್ರದೇಶಕ್ಕೆ ಹೊರಗಿನವರು ಪ್ರವೇಶಿಸಲು ಅನುಮತಿ ಪತ್ರವನ್ನ ಪಡೆದುಕೊಳ್ಬೇಕಾದಂತಹ ಇನ್ನರ್ ಲೈನ್ ಪರ್ಮಿಟ್ ವ್ಯವಸ್ಥೆ ಇರುವಂತಹ ರಾಜ್ಯಗಳಾದ ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮಣಿಪುರ ರಾಜ್ಯಗಳಿಗೂ ಇದು ಅನ್ವಯಿಸೋದಿಲ್ಲ. ಆದ್ರೆ ಕಾಯ್ದೆಯಲ್ಲಿ ಹೀಗೆ ಹೇಳಲಾಗಿದ್ರು ಕೂಡ ಆ ರಾಜ್ಯಗಳ ಎಲ್ಲಾ ಪ್ರದೇಶಗಳು ಈ ವಿನಾಯಿತಿಯ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅನ್ನೋದು ಕಾಯ್ದೆಯಲ್ಲೇ ಇದೆ ಅಂತ ಹೇಳಲಾಗಿದ್ದು, ಹಾಗಾಗಿನೇ ಈಶಾನ್ಯ ರಾಜ್ಯಗಳಲ್ಲಿ ಈ ಕಾಯ್ದೆಯ ವಿರುದ್ಧ ಆಕ್ರೋಶ ತೀವ್ರ ಆಗಿದೆ. ಅಕ್ರಮವಾಗಿ ವಲಸೆ ಬಂದಿರುವಂತಹ ಹಿಂದೂಗಳಿಗೆ ಪೌರತ್ವವನ್ನ ನೀಡಿದ್ರೆ ಅಸ್ಸಾಂನಂತಹ ರಾಜ್ಯಗಳಲ್ಲಿ ಬುಡಕಟ್ಟು ಸಮುದಾಯದ ಜನರ ಸಂಸ್ಕೃತಿಗೆ ಧಕ್ಕೆಯಾಗತ್ತೆ, ಸಂಘರ್ಷ ತಲೆದೂರುತ್ತೆ ಅನ್ನೋದು ಈಗ ಎದ್ದಿರುವಂತಹ ತಕರಾರು. ಈ ಕಾಯ್ದೆಯಡಿ ಪೌರತ್ವ ಬಯಸುವವರು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಕೇಂದ್ರ ಗೃಹ ಸಚಿವಾಲಯ ಇದಕ್ಕಾಗಿ ಪೋರ್ಟಲ್ ಅನ್ನ ರಚನೆ ಮಾಡಿದೆ. ಅರ್ಜಿದಾರರು ತಾವು ಭಾರತಕ್ಕೆ ಬಂದ ವರ್ಷವನ್ನ ಪ್ರಯಾಣದ ದಾಖಲೆಗಳ ಮೂಲಕ ಖಚಿತಪಡಿಸಿದ್ರೆ ಸಾಕು, ಬೇರೆ ಯಾವ ದಾಖಲೆಗಳು ಬೇಕಾಗಿಲ್ಲ ಅಂತ ಹೇಳಲಾಗಿದೆ. ಸಿಎಎಗೆ ವಿಪಕ್ಷಗಳ ವಿರೋಧ ಇರೋದು ಅದು ಸಂವಿಧಾನದ ಹದಿನಾಲ್ಕನೇ ವಿಧಿಯಲ್ಲಿ ಉಲ್ಲೇಖಿಸಿರುವ ಸಮಾನತೆಯ ನಿಯಮವನ್ನ ಉಲ್ಲಂಘಿಸುತ್ತೆ ಅನ್ನುವಂಥ ಕಾರಣಕ್ಕೆ. ಜಾತ್ಯತೀತ ದೇಶದಲ್ಲಿ ಧರ್ಮದ ಆಧಾರದ ಮೇಲೆ ಪೌರತ್ವ ನೀಡೋದಕ್ಕೆ ಅವು ಆಕ್ಷೇಪ ಎತ್ತಿವೆ. ಈಗ ಅಧಿಸೂಚನೆ ಜಾರಿ ಹಿನ್ನೆಲೆಯಲ್ಲಿ ಕೂಡ ಕೇಂದ್ರದ ವಿರುದ್ಧ ವಿಪಕ್ಷಗಳು ತೀವ್ರ ವಾಗ್ದಾಳಿಯನ್ನ ನಡೆಸಿವೆ. CAA ಜಾರಿಗೆ ಇದೇ ಸಮಯವನ್ನ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಅವು ಎತ್ತಿವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಸತ್ತು ಅಂಗೀಕರಿಸಿದ ಪೌರತ್ವ ತಿದ್ದುಪಡಿ ಕಾಯ್ದೆಯ ನಿಯಮಗಳನ್ನ ತಿಳಿಸೋದಿಕ್ಕೆ ಮೋದಿ ಸರ್ಕಾರ ನಾಲ್ಕು ವರ್ಷ ಮತ್ತೆ ಮೂರು ತಿಂಗಳುಗಳನ್ನ ತೆಗೆದುಕೊಂಡಿತ್ತು. ತಮ್ಮ ಸರ್ಕಾರ ಸಮಯಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಪ್ರಧಾನಿ ಮೋದಿ ಅವರು ಹೇಳ್ಕೊಳ್ತಾರೆ. ಆದ್ರೆ ಸಿಎಎಗೆ ಸಂಬಂಧಿಸಿದಂತಹ ನಿಯಮಗಳನ್ನ ರೂಪಿಸಲು ತೆಗೆದುಕೊಂಡಂತಹ ಸಮಯ ಪ್ರಧಾನಿ ಸುಳ್ಳುಗಳ ಮತ್ತೊಂದು ನಿದರ್ಶನ ಅಂತ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಟೀಕೆ ಮಾಡಿದ್ದಾರೆ. ಒಂಬತ್ತು ಬಾರಿ ಕಾಲಾವಕಾಶ ವಿಸ್ತರಣೆ ಪಡೆದ ಬಳಿಕ ಈಗ ಚುನಾವಣೆಗೆ ಮೊದಲು ಇದು ಬರುವಂತೆ ಮಾಡಿರೋದು ಸ್ಪಷ್ಟವಾಗಿಯೂ ಚುನಾವಣೆಯನ್ನ ಧ್ರುವೀಕರಣಗೊಳಿಸೋದಿಕ್ಕೆ ಆಗಿದೆ. ವಿಶೇಷವಾಗಿ ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂನಲ್ಲಿ ಖಂಡಿತ ಹಾಗಾಗ್ಲಿದೆ. ಚುನಾವಣಾ ಬಾಂಡ್ ವಿವರ ಸಲ್ಲಿಕೆಗೆ ಸಮಯಾವಕಾಶ ಕೇಳಿದಂತ ಎಸ್ ಬಿ I ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದ ಬಳಿಕ ಕೇಂದ್ರ ಸರ್ಕಾರ ಜನರ ಗಮನವನ್ನ ಬೇರೆಡೆ ಸೆಳೆಯೋದಕ್ಕೆ ಯತ್ನಿಸ್ತಾ ಇದೆ ಅಂತ ಜೈರಾಮ್ ರಮೇಶ್ ಆರೋಪ ಮಾಡಿದ್ದಾರೆ. CAA ಯಾವುದೇ ರೀತಿಯಲ್ಲಿ ಜನರ ಹಕ್ಕುಗಳನ್ನ ಉಲ್ಲಂಘಿಸಿದ್ರೆ ಅದನ್ನ ಟಿಎಂಸಿ ವಿರೋಧಿಸಲಿದೆ ಅಂತ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ಇದು ಬಿಜೆಪಿಯ ಚುನಾವಣಾ ಗಿಮಿಕ್ ಅಲ್ಲದೆ ಬೇರೆ ಏನೂ ಅಲ್ಲ. ಚುನಾವಣೆಗೂ ಮುನ್ನ ಯಾವುದೇ ಹೊಸ ಗೊಂದಲ ನಮಗ್ ಬೇಡ. ಬಿಜೆಪಿ ಯಾವುದೇ ರೀತಿಯ ಪ್ರಚೋದನೆಯಲ್ಲಿ ತೊಡಗೋದನ್ನ ನಾನು ಬಯಸೋದಿಲ್ಲ. ರಂಜಾನ್ ತಿಂಗಳು ಪ್ರಾರಂಭವಾಗ್ತಾ ಇರುವಂತಹ ದಿನವನ್ನೇ ಅಧಿಸೂಚನೆ ಜಾರಿಗೆ ಯಾಕೆ ಆಯ್ಕೆ ಮಾಡಲಾಗಿದೆ ಅಂತ ನನಗೆ ತಿಳಿದಿದೆ ಅಂತ ಮಮತಾ ಅವರು ಹೇಳಿದ್ದಾರೆ. ಮುಸ್ಲಿಂ ಸಮುದಾಯದ ಸಾಕಷ್ಟು ವಿರೋಧದ ಕಾರಣದಿಂದ ಜಾರಿಯಾಗದೇ ಇದ್ದಂತಹ ಈ ಕಾಯ್ದೆಯನ್ನ ಈಗ ಚುನಾವಣೆ ಹೊತ್ತಿನ ಅಸ್ತ್ರವಾಗಿ ಮೋದಿ ಸರ್ಕಾರ ಇದನ್ನ ತೆಗೆದುಕೊಂಡಿದ್ಯಾ?
ಪಶ್ಚಿಮ ಬಂಗಾಳದಂತಹ ರಾಜ್ಯದಲ್ಲಿ ಚುನಾವಣಾ ಲಾಭ ಮಾಡ್ಕೊಳ್ಳೋದು ಬಿಜೆಪಿಯ ಹಿಕಮತ್ತುಗಳಲ್ಲಿ ಒಂದಾಗಿದೆಯಾ? ಈ ಸಲ CAA ಜಾರಿ ವಿಚಾರವನ್ನ ಅಮಿತ್ ಶಾ ಮೊದಲು ಎತ್ತಿದ್ದು ಪಶ್ಚಿಮ ಬಂಗಾಳದ ರ್ಯಾಲಿಯಲ್ಲಿ ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸಬೇಕು. ಈ ಕಾಯ್ದೆ ತಾರತಮ್ಯ ನೀತಿಯಿಂದ ಕೂಡಿದ್ದು ವಾಪಸ್ ಪಡಿಬೇಕು ಅಂತ ಮುಸ್ಲಿಂ ಸಮುದಾಯ ಹಾಗೂ ಪ್ರತಿಪಕ್ಷಗಳಿಂದ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳು ನಡೆದಿದ್ವು. ನೂರಾರು ಜನರ ಸಾವಿಗೆ ಕಾರಣವಾದಂತಹ ವಿದ್ಯಮಾನಗಳ ನಂತರ CAA ಜಾರಿ ನೆನೆಗುದಿಗೆ ಬಿದ್ದಿತ್ತು. ಇದೀಗ ಲೋಕಸಭೆ ಚುನಾವಣೆಗೆ ದಿನಾಂಕ ಘೋಷಣೆಗೆ ಇನ್ನೇನ್ ಕೆಲವೇ ದಿನ ಇರುವಂತಹ ಹೊತ್ತಲ್ಲಿ ಕೇಂದ್ರ ಸರ್ಕಾರ CAA ಜಾರಿಗೆ ಅಧಿಸೂಚನೆ ಪ್ರಕಟಿಸಿರೋದು ಕಡೆ ಹೊತ್ತಿನ ಆಟದಂತೆ ಕಾಣಿಸ್ತದೆ. ಇದು ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳ ಇಂಡಿಯಾ ಒಕ್ಕೂಟದ ಪಾಲಿಗೆ ಇಕ್ಕಟ್ಟು ಒಡ್ಡುವಂತಹ ಬಿಜೆಪಿ ತಂತ್ರದ ಭಾಗದಂತೆಯೂ ಕಾಣಿಸ್ತಾ ಇದೆ. ರಾಹುಲ್ ಗಾಂಧಿ ನ್ಯಾಯಯಾತ್ರೆಯ ಮೂಲಕ ಉತ್ತರ ಭಾರತದಾದ್ಯಂತ ಪ್ರವಾಸ ಮಾಡಿ ಮೋದಿ ಸರ್ಕಾರದ ಒಂದೊಂದೇ ವೈಫಲ್ಯಗಳನ್ನ ಎತ್ತಿ ತೋರಿಸ್ತಾ ಇದ್ದಾರೆ. ಅಖಿಲೇಶ್, ತೇಜಸ್ವಿ ಯಾದವ್ರಂತಹ ನಾಯಕರು ಹೋದಲ್ಲೆಲ್ಲ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾ ಇರುವಂತಹ ಜನರಿಗೆ ಮೋದಿ ಸರ್ಕಾರದ ಜನವಿರೋಧಿ ನೀತಿಗಳ ಬಗ್ಗೆ, ಅದರ ಹಲವು ವೈಫಲ್ಯಗಳ ಬಗ್ಗೆ ತಿಳಿಸ್ತಾ ಇದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸರ್ಕಾರದ ಅವಧಿಯಲ್ಲಿ ಬೃಹತ್ ಸಮಸ್ಯೆಯಾಗಿ ಬೆಳೆದಿರುವಂತಹ ನಿರುದ್ಯೋಗದ ಬಗ್ಗೆ ಯುವ ಜನರಲ್ಲಿ ಭಾರಿ ಆಕ್ರೋಶ ಕಾಣಿಸ್ತಾ ಇದೆ. ಅತ್ತ ರೈತರು ಕನಿಷ್ಠ ಬೆಂಬಲ ಬೆಲೆ ಕೊಡ್ಲೇಬೇಕು ಅಂತ ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಗೃಹಿಣಿಯರು ಕೂಡ ತತ್ತರಿಸಿ ಹೋಗಿದ್ದಾರೆ. ಹೀಗೆ ಆದ್ರೆ ಮನೆ ನಡೆಸೋದು ಹೇಗೆ ಅನ್ನುವಂತಹ ಚಿಂತೆಗೆ ಬಿದ್ದಿದ್ದಾರೆ. ಈ ದೇಶದ ಮಹಿಳೆಯರು, ರೈತರು, ಯುವ ಜನರು, ಕಾರ್ಮಿಕರು ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೆ ಮೋದಿ ಸರ್ಕಾರದ ಬಳಿ ಉತ್ತರ ಇಲ್ಲ. ಅದಕ್ಕಾಗಿನೇ ಕೊನೆ ಕ್ಷಣದಲ್ಲಿ CAA ಬಾಣವನ್ನ ಬಿಡಲಾಗಿದೆ. ಚುನಾವಣೆವರೆಗೆ ಎಲ್ಲಾ ಚರ್ಚೆಗಳು ಅದರ ಸುತ್ತಾನೆ ಸುತ್ತಾ ಇರಲಿ ಅನ್ನೋದು ಮೋದಿ ಸರ್ಕಾರ ಹಾಗೂ ಬಿಜೆಪಿಯ ಲೆಕ್ಕಾಚಾರ. ಅಲ್ಲದೆ ಮುಸ್ಲಿಮರು ಈ ಹಿಂದಿನಂತೆ ಕಾಯ್ದೆ ಜಾರಿಯನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಲಿ ಮತ್ ಅದನ್ನ ತನ್ನ ಚುನಾವಣಾ ಲಾಭಕ್ಕೆ ಬಳಸ್ಕೊಳ್ಬಹುದು ಅನ್ನುವಂತಹ ಧೂರ್ತ ಲೆಕ್ಕಾಚಾರವೂ ಇಲ್ಲಿ ಇಲ್ಲದೇ ಇಲ್ಲ. ಹಾಗಾಗಿನೇ ಇದು ವಿಪಕ್ಷಗಳು ಮತ್ತು ಅಲ್ಪಸಂಖ್ಯಾತರ ಪರ ಧ್ವನಿಯಾಗಿರುವವರು ಬಹಳ ಸೂಕ್ಷ್ಮವಾಗಿ ಮತ್ತು ಅಷ್ಟೇ ತಾಳ್ಮೆಯಿಂದ ನಿಭಾಯಿಸಬೇಕಾಗಿರುವಂತಹ ಸಂದರ್ಭ ಆಗಿದೆ. ಒಂದು ಸಣ್ಣ ಮಟ್ಟಿನ ವಿವೇಚನಾ ರಹಿತ ನಡೆಯನ್ನ ಕೂಡ ಬಿಜೆಪಿ ತನ್ನ ಲಾಭಕ್ಕೆ ಅನುಕೂಲವಾಗುವಂತೆ ತಿರುಗಿಸಿಕೊಳ್ಳಬಲ್ಲದು ಅನ್ನೋದನ್ನ ಯಾರೂ ಮರೆಯಕೂಡದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.